ನಮಸ್ಕಾರ ಎಲ್ಲ ವಿದ್ಯಾರ್ಥಿಗಳಿಗೆ, ನಿಮ್ಮ ಒಂದು ಚಾನಲ್ ಕರುನಾಡ ಪಾಠಶಾಲೆಗೆ ಎಲ್ರಿಗೂ ಸ್ವಾಗತ. ಸೊ ಯಾರೆಲ್ಲ ಅಭ್ಯರ್ಥಿಗಳು ಈ ಒಂದು ದ್ವಿತೀಯ ಪಿಯುಸಿ ಎಕ್ಸಾಮ್ಸ್ ಏನ್ ಬರ್ತಿದ್ದೀರಾ, ಇವಾಗ ನಿಮ್ಗೆ ರಿಸಲ್ಟ್ ಯಾವಾಗ ಅಂತ ತುಂಬಾ ಕುತೂಹಲ ಆಗಿರುತ್ತೆ. ಓಕೆ, ಸೊ ರಿಸಲ್ಟ್ ಯಾವಾಗ ಬರುತ್ತೆ ಮತ್ತೆ ಯಾವ ರೀತಿ ಚೆಕ್ ಮಾಡೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊಂಡು, ಅದಕ್ಕಿಂತ ಮುಂಚೆ ಯಾರಾದ್ರೂ ನಮ್ಮ ಚಾನೆಲ್ ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿದಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕುವಂತ ಯಾವುದೇ ವಿಡಿಯೋ ಆಗಿರ್ಬೋದು ಅಥವಾ ನಿಮ್ಮ ರಿಸಲ್ಟ್ ಬಗ್ಗೆ ಏನೇ ಅಪ್ಡೇಟ್ ಇದ್ರು ಮೊದಲು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ಒಂದು ಕಾರಣಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಅಂತ ಇಟ್ಕೊಳ್ಳಿ. ಓಕೆ, ಸೊ ಬನ್ನಿ ರಿಸಲ್ಟ್ ಯಾವಾಗ ಬರುತ್ತೆ ಅಂತ ನೋಡ್ತಾ ಹೋಗೋದಾದ್ರೆ ನಾವು, ಸೊ ಮೊದಲನೇದಾಗಿ when we can accept second PUC result. Okay, so ಯಾವಾಗ ಬರ್ಬೋದು ಅಂದ್ರೆ ರಿಸಲ್ಟ್ ಮಾರ್ಚ್ 1ರಿಂದ ಮಾರ್ಚ್ 20ರವರೆಗೆ ಎಕ್ಸಾಮ್ ನಡೆದಿದೆ. ಓಕೆ, ಸೊ ಅದಾದ್ಮೇಲೆ ನಿಮಗೆ ರಿಸಲ್ಟ್ ಬರುವಂತ ಸಾಧ್ಯತೆ around the second week of April, April ನ ಎರಡನೇ ವಾರದಲ್ಲಿ ನಿಮ್ಗೆ ನಿಮ್ಮ ಒಂದು ದ್ವಿತೀಯ ಪಿಯುಸಿ ಪರೀಕ್ಷೆ ಒಂದರ ಫಲಿತಾಂಶ ಬರುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ನಿಮ್ಗೆ ಮೂರು ಹಂತದಲ್ಲಿ ಇಲ್ಲಿ ಪರೀಕ್ಷೆಯನ್ನ ನಿಮ್ಗೆ ಮಾಡ್ತಾ ಇದ್ದಾರೆ ಪಿಯುಸಿ ಅವರಿಗೆ. ಆ ಒಂದು ಕಾರಣಕ್ಕಾಗಿ ಪರೀಕ್ಷೆ ಒಂದರ ಫಲಿತಾಂಶ ಆದಷ್ಟು ಬೇಗ ಬರುವಂತ ಸಾಧ್ಯತೆ ಇದೆ. ಸುಮಾರು 1 ತಿಂಗಳಿಂದ 2 ತಿಂಗಳ ಅವಧಿಯಲ್ಲಿ ಪೇಪರ್ ನ ನಿಮ್ಗೆ ಚೆಕ್ ಮಾಡಿಬಿಟ್ಟು ರಿಸಲ್ಟ್ ನ ಅನೌನ್ಸ್ ಮಾಡುವಂತ ಸಾಧ್ಯತೆ ಇರುತ್ತೆ. ಸೊ ಇಲ್ಲಿ ಏಪ್ರಿಲ್ ಎರಡನೇ ವಾರದಲ್ಲಿ ಬರ್ಬೋದು ಅಂತ 90% ಚಾನ್ಸಸ್ ಇದೆ. ಒಂದ್ ವೇಳೆ ಏನಾದ್ರೂ ಡಿಲೇ ಆದ್ರೆ ನಿಮ್ಗೆ ಮೇ ನಲ್ಲಿ ಖಂಡಿತವಾಗ್ಲೂ ರಿಸಲ್ಟ್ ಬರುತ್ತೆ ಅಂತ ಹೇಳ್ಬೋದು. ಓಕೆ, ಸೊ ಇನ್ನೊಂದು ಯಾರೆಲ್ಲ ಪಾಸ್ ಆಗ್ಬೋದು, ಎಷ್ಟು ಗ್ರೇಸ್ ಮಾರ್ಕ್ಸ್ ಇರ್ಬೋದು ಅಂದ್ರೆ ಯಾರಾದ್ರೂ 35% in each subject, theory and practical separately. Okay, so ನಿಮ್ಗೆ ಥಿಯರಿಯಲ್ಲಿ 35% ಸ್ಕೋರ್ ಮಾಡ್ಲೇಬೇಕಾಗಿರುತ್ತೆ. ನೀವು ಥಿಯರಿಯಲ್ಲಿ 15 ಸ್ಕೋರ್ ಮಾಡ್ಬಿಟ್ಟು ಪ್ರಾಕ್ಟಿಕಲ್ ಒಂದು 20 ಸ್ಕೋರ್ ಮಾಡಿದ್ರೆ 35 ಮಾರ್ಕ್ಸ್ ಬಂದ್ರೆ ಪಾಸ್ ಆಗೋದಿಲ್ಲ, ಆಯ್ತಾ? ಸೊ ಪ್ರಾಕ್ಟಿಕಲ್ ಸಪರೇಟು ಮತ್ತೆ ಥಿಯರಿ ಇದು ಬಂದ್ಬಿಟ್ಟು ಸೈನ್ಸ್ ಸಬ್ಜೆಕ್ಟ್ ದವರಿಗೆ ಇರುತ್ತೆ. ಕೆಲವೊಬ್ಬರಿಗೆ ಕಾಮರ್ಸ್ ದವರಿಗೆ ಕೂಡ ಪ್ರಾಕ್ಟಿಕಲ್ ಇದ್ರೆ ಅವ್ರಿಗೆ ಕೂಡ ಇನ್ವಾಲ್ವ್ ಆಗುತ್ತೆ. ಆರ್ಟ್ಸ್ ದವರಿಗೆ ಯಾವುದೇ ರೀತಿ ಪ್ರಾಕ್ಟಿಕಲ್ ಇರೋದಿಲ್ಲ. ಓಕೆ, ಸೊ ಇನ್ನು ರಿಸಲ್ಟ್ ನ ಯಾವ ರೀತಿಯಾಗಿ ಚೆಕ್ ಮಾಡ್ಬೇಕಂತ ನೋಡೋದಾದ್ರೆ ನಿಮ್ಗೆ karresults.in ಅಂತ ಸರ್ಚ್ ಮಾಡಿದ್ರೆ ಅಥವಾ ಏನಾದ್ರೂ ಒಂದು PUC exam result ಅಂತ ಸರ್ಚ್ ಮಾಡಿದ್ರೆ ಫಸ್ಟ್ ವೆಬ್ಸೈಟ್ ಬರುತ್ತೆ ನಿಮ್ಗೆ ಈ ರೀತಿಯಾಗಿ ಕಾಣ್ತಾ ಇರೋದು. ಏನಂದ್ರೆ KAR result ಅಂತ ಇರ್ಬೇಕದು. ಅದು ವೆಬ್ಸೈಟ್ ನ ಓಪನ್ ಮಾಡಿದ್ರೆ ನಿಮ್ಗೆ ಈ ರೀತಿಯಾದಂತ ಒಂದು ಇಂಟರ್ಫೇಸ್ ಬರುತ್ತೆ. ಈ ಒಂದು ಇಂಟರ್ಫೇಸ್ ಅಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ SSLC ಪರೀಕ್ಷೆಯ 1, 2 ಮತ್ತು 3ರ ಉತ್ತಮ ಫಲಿತಾಂಶ ಪ್ರಕಟಣೆ. ಅಂದ್ರೆ ಇದು ಕಳೆದ ವರ್ಷದ್ದು ತೋರಿಸ್ತಾ ಇದ್ದೀನಿ ನಾನು ಯಾವ ರೀತಿಯಾಗಿ ನಿಮ್ಗೆ ಕಾಣಿಸುತ್ತೆ ಅಂತ. ಅದೇ ರೀತಿ ಕೆಳಗಡೆ ದ್ವಿತೀಯ ಪಿಯುಸಿ. ಓಕೆ, ಇಲ್ಲಿ SSLC ಮತ್ತು PUC ಎಲ್ಲಾ ಪರೀಕ್ಷೆದು ಒಂದೇ ಕಡೆ ಇರುತ್ತೆ. ಸೊ ಇಲ್ಲಿ ನಿಮ್ಗೆ ಯಾವ ರೀತಿಯಾಗಿ ಚೆಕ್ ಮಾಡ್ಬೇಕಂದ್ರೆ ದ್ವಿತೀಯ ಪಿಯುಸಿ ಅಂತ ಇದೆ ನೋಡಿ ಇಲ್ಲಿ ನಿಮ್ಗೆ. ಸೊ ಇದೇ ಜಾಗದಲ್ಲಿ ನಿಮ್ಗೆ 2025 ಅಂತ ಬಂದಿರುತ್ತೆ. ಆ ಒಂದು ಲಿಂಕ್ ಮೇಲೆ ಈ ರೀತಿಯಾಗಿ ನೀವು ಕ್ಲಿಕ್ ಮಾಡಿದಾಗ ಈ ರೀತಿಯಾದಂತಹ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ಮೇಲ್ಗಡೆ ನಿಮ್ಗೆ ಎಕ್ಸಾಮಿನೇಷನ್ 1 ರಿಸಲ್ಟ್ 2025 ಅಂತ ಇರ್ಬೇಕು. ಅವಾಗ್ಲೇ ಮಾತ್ರ ನಿಮ್ಮ ರಿಸಲ್ಟ್ ಈ ವರ್ಷದ್ದು ಶೋ ಆಗುತ್ತೆ. ಯಾವ್ದಾದ್ರು ಹಳೆ ಲಿಂಕ್ ನ ಓಪನ್ ಮಾಡ್ಬಿಟ್ಟು ನಿಮ್ಮ ರಿಜಿಸ್ಟರ್ ನಂಬರ್ ಹಾಕಿಬಿಟ್ಟು ಬರ್ತಾ ಇಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಗೆ ರಿಸಲ್ಟ್ ಶೋ ಆಗೋದಿಲ್ಲ. ಓಕೆ, ಸೊ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಏನಂದ್ರೆ ನಿಮ್ಮ ಒಂದು ರಿಸಲ್ಟ್ ಏನಾದ್ರು ನಿಮ್ಗೆ ರಿಸಲ್ಟ್ ಅನೌನ್ಸ್ ಆದ ದಿವಸ ಬರ್ಲಿಲ್ಲ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ರಿಸಲ್ಟ್ ಅನೌನ್ಸ್ ಆದ ವಿದಿನ್ 5 ಮಿನಿಟ್ಸ್ ಅಲ್ಲಿ ಒಂದು ವಿಡಿಯೋ ಹಾಕಿರ್ತೀವಿ ಅಥವಾ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಲೈವ್ ಬಂದಿರ್ತೀವಿ. ಅಲ್ಲಿ ನೀವು ಕಮೆಂಟ್ ಮಾಡೋ ಮುಖಾಂತರ ನಿಮ್ಮ ರಿಸಲ್ಟ್ ನ ತಿಳ್ಕೊಬಹುದು. ನಿಮ್ಗೆ ರಿಸಲ್ಟ್ ಬಗ್ಗೆ ಏನೇ ಡೌಟ್ ಇದ್ರು ಕೂಡ ಅಲ್ಲಿ ಕ್ಲಾರಿಫೈ ಮಾಡ್ಕೋಬಹುದಾಗಿರುತ್ತೆ. ಆ ಒಂದು ಕಾರಣಕ್ಕಾಗಿ ಹಿಂದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆನ್ ಇಟ್ಕೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದ್ರೆ ನೋಟಿಫಿಕೇಶನ್ ಆನ್ ಇಟ್ಕೊಂಡ್ರೆ ನಿಮ್ಗೆ ಎಲ್ಲಾ ಅಪ್ಡೇಟ್ಸ್ ಗಳು ಆದಷ್ಟು ಬೇಗ ಬಂದು ತಲುಪ್ತವೆ. ಓಕೆ, ಸೊ ಇಲ್ಲಿ ನೀವು ಏನ್ ಮಾಡಬೇಕಾಗುತ್ತೆ ಅಂದ್ರೆ ಈ ರೀತಿ ಓಪನ್ ಆದ್ಮೇಲೆ ನಿಮ್ಗೆ ಇಲ್ಲಿ ನಿಮ್ಮ ಕಾಂಬಿನೇಷನ್ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೈನ್ಸು, ಆರ್ಟ್ಸ್ ಮತ್ತೆ ಕಾಮರ್ಸ್ ಅಂತ ಇರುತ್ತೆ. ಸೊ ಇದರಲ್ಲಿ ನಿಮ್ಮ ಕಾಂಬಿನೇಷನ್ ಸೈನ್ಸ್ ಇದ್ರೆ ಸೈನ್ಸ್, ಆರ್ಟ್ಸ್ ಇದ್ರೆ ಆರ್ಟ್ಸ್, ಕಾಮರ್ಸ್ ಇದ್ರೆ ಕಾಮರ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ ಹಾಕ್ಬೇಕಾಗಿರುತ್ತೆ. ಸೊ ರಿಜಿಸ್ಟರ್ ನಂಬರ್ ನೆನ್ಪಿಟ್ಕೊಳ್ಳಿ, ಯಾರಾದ್ರೂ ಕರ್ನಾಟಕದ ಅಭ್ಯರ್ಥಿಗಳು ನೀವೇನಾದ್ರೂ ಇದ್ರೆ. Okay, so second PUC exam Kannada medium ಅಥವಾ ಯಾರಾದ್ರೂ ಇದ್ರೆ ನಿಮ್ಗೆ ರಿಜಿಸ್ಟರ್ ನಂಬರ್ ಜಸ್ಟ್ 6 ನಂಬರ್ ಇರುತ್ತೆ, ಆಯ್ತಾ? ಇದು ಎಲ್ಲರೂ ನೆನಪಲ್ಲಿ ಇಟ್ಕೋಬೇಕಾಗಿರುತ್ತೆ. ಜಸ್ಟ್ 6 ನಂಬರ್ ಇರುತ್ತೆ. ಓಕೆ, ಸೊ ನೀವು ಸೈನ್ಸ್ ಮಾಡಿದ್ರು ನಾವು ಇಂಗ್ಲಿಷ್ ಮೀಡಿಯಂ ನಮ್ಗೆ ಏನಾದ್ರು ಬೇರೆ, ನಿಮ್ಗೂ ಕೂಡ 6 ನಂಬರ್ ಕೂಡ ಇರುತ್ತೆ. ಸೊ 6 ನಂಬರ್ ಹಾಕ್ಬಿಟ್ಟು ನಿಮ್ಮ ಕಾಂಬಿನೇಷನ್ ಸೆಲೆಕ್ಟ್ ಮಾಡ್ಬಿಟ್ಟು ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ರಿಸಲ್ಟ್ ಶೋ ಆಗುತ್ತೆ. ಓಕೆ, ಸೊ ಎಲ್ಲಾ ವಿದ್ಯಾರ್ಥಿಗಳಿಗೆ ಆಲ್ the best. ನಿಮ್ಮ ರಿಸಲ್ಟ್ ಉತ್ತಮವಾಗಿ ಬರಲಿ ಅಂತ ನಾನು ಹಾರೈಸುತ್ತೇನೆ. ಓಕೆ, ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಿಸಲ್ಟ್ ಬಂದ ದಿವಸ ನಿಮ್ಗೆ ನಾವು ವಿದಿನ್ 5 ಮಿನಿಟ್ಸ್ ಅಲ್ಲಿ ವಿಡಿಯೋನ ಹಾಕ್ತೀವಿ.